ಇದೆ ಅಚಲುಗೆ ಎಂಟ್ರಿ. ಅಚಲು ಊರು. ಹಿಂಗೆ ಸೀದಾ ಬಂದು ಸೀದಾ ಹೋಗ್ಬೇಕು. ಇಲ್ಲಿ ಒಂದು ದೇವಸ್ಥಾನ ಇದೆ, ಅಭಯ ಆಂಜನೇಯ ಬಾಸ್ ಶಿವ. ಎಲ್ಲರಿಗೂ ಚೆನ್ನಾಗಿಟ್ರಪ್ಪ, ಫಸ್ಟ್ ನಂಗೆ ಚೆನ್ನಾಗಿಟ್ರು. ಬಂದೆ ಬಂದೆ. ಎಸ್, ಈಗ ಅಚಲು ಬೆಟ್ಟಕ್ಕೆ ಹೋಗೋ ಪಾರ್ಕಿಂಗ್ ಅನಿಸುತ್ತೆ. ಇಲ್ಲಿ ದೊಡ್ಡದಾಗಿದೆ, ಮೇ ಬಿ ಇಲ್ಲೇ ಪಾರ್ಕಿಂಗ್ ಇರ್ಬೋದು. ಈಗ ನನಗೆ ನಾನೇ ಒಂದು ಚಾಲೆಂಜ ಏನಂತಾರೆ ಏನಾದರೂ ಆಯಿತು, ನನಗೊಂದು ಕ್ರಿಯೇಟ್ ಮಾಡೋಕ್ಕೆ ರೆಕಾರ್ಡ್, ನಾನು ಎಷ್ಟು ಟೈಮಿಗೆ ಹತ್ತಿಸ್ತೀನಿ ಅನ್ನೋದಕ್ಕೆ ಕ್ರಿಯೇಟ್ ಮಾಡೋಕ್ಕೆ ಸ್ಟಾಪ್ ವಾಚ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಸ್ಟಾಪ್ ವಾಚ್ ಇದೆ ನೋಡಿ, ಸ್ಟಾರ್ಟ್ ಕೊಡ್ತಾಯಿದ್ದೀನಿ. 7:25 ಇವಾಗ ಎಕ್ಸಾಕ್ಟು. ಸೋಲೋ, ಯಾರಿಲ್ಲ. ಅಯ್ಯೋ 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 ಅಯ್ಯೋ, ಇದು ಫೇಮಸ್ ಆಗ್ತಾ ಆಗ್ತಾ ನೋಡಿ ಪೊಲ್ಯೂಷನ್ ಹೆಂಗೆ ಮಾಡೋರೆ. ನಾನೇನೂ ತಂದಿಲ್ಲ ಬ್ಯಾಗಲ್ಲಿ, ಒಂದು ನೀರು ಸಮೇತ ಇಲ್ಲ ಸುಸ್ತಾರ ಕುಡಿಯೋಕ್ಕೆ. ಪೊಲ್ಯೂಷನ್ ಮಾಡಬಾರ್ದು. ಮಳೆ ಬಂದರೆ ಇದು ನದಿ ಆಗ್ಬಿಟ್ಟಿರುತ್ತೆ. ಯಾರು ಗುರು ಹಿಮಾಲಯ ಎಲ್ಲಿ ನಿಲ್ಸೋಗಾರ? ಸ್ಕ್ರ್ಯಾಮ್ ಎಲ್ಲ ಸೈಕಾದ್ರು. Jolly go jolly go jolly jolly go. First gear. ಇಂಥ ಸಾಹಸ ಎಲ್ಲ ನೀವು ದೊಡ್ಡ ದೊಡ್ಡ ಗಾಡಿಯವರು ಒಬ್ಬೊಬ್ಬರೇ ಇದ್ದಾಗ ಕೈ ಹಾಕ್ಬೇಡಿ. ಯಾಕೆ ಅಂತ ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತು. ಸಿಗಾಕೊಂಡ್ರೆ ಎತ್ತಕ್ಕೆ ಇನ್ನೊಬ್ರು ಬೇಕೇ ಬೇಕು. ಬಟ್ ನಂದು ನಡೆಯುತ್ತೆ. ಸೊ ಹಂಗಾಗಿ ನಾನು ಲಾಸ್ಟ್ ವೀಕ್ ಬಂದಿದ್ದೆ, ಇನ್ನೂ ಸಂಡೇ ಬಂದಿದ್ದು ಗುರು, ಮತ್ತೆ ಸ್ಯಾಟರ್ಡೆ ಬಂದಿದ್ದೀನಿ. ನನಗೆ ಯಾಕೆ ಬಂದಿದ್ದು ಅಂದರೆ ನಂಗೆ ಸಖತ್ ಇಷ್ಟ ಆಯ್ತು ಆಫ್ ರೋಡು. ನೀವು ಬಂದರೆ ನೀಟಾಗಿ ಬನ್ನಿ. Do not disturb anything and don't pollute anything.
ಲಾಸ್ಟ್ ಟೈಮ್ ಬಂದಾಗ ಒಂದು ಸ್ಟ್ರೆಚ್ ಸಿಕ್ತು ಅಂತ ಅಂದ್ಬಿಟ್ಟು ಇಲ್ಲಲ್ಲ, ನೆಕ್ಸ್ಟು ಹ್ಞೂ ಇಲ್ಲೇ ರೋ ಅಂತ ಬಂದೆ, ಇಲ್ಲಿ ಲಬ್ಬಕ್ಕಂತ ಹಿಂಗೆ ಕೆಳಗೆ ಇಳೀತು ಸೇಮು. ಸ್ವಲ್ಪ ಮುಂದೆ ಬಂದೆ, ಇಲ್ಲಿ ಗೇರ್ ಡೌನ್ ಮಾಡೋಕಾಯ್ತು, ಮಂಕೊಂಬಿಟ್ಟು ಇನ್ನೂ ಇಲ್ಲೇ.
Flashback.
ಯಾವ ಗುರು ಸಿಚುವೇಶನು ಇಲ್ಲಿ ನಾನು ಬೀಳೋಕ್ಕಾಗಲ್ಲ, ಗಾಡಿನೂ ಬಿಡೋಕ್ಕಾಗಲ್ಲ, ಬಿದ್ದರೆ ಎರಡು ರೌಂಡ್ ಹಾಕೊಳತ್ತೆ. ನಗು ಬರ್ತೈತೆ ನನಗೆ. ಸೊ ಈಗ ಸ್ಟಾಪ್ ಮಾಡೋಂಗಿಲ್ಲ, ನಾನು ಸ್ಟಾಪ್ ಹೊಡಿಬೇಕು. ಅವ್ರದ್ದು ಗಾಡಿನೂ ಪ್ರಾಬ್ಲಮ್ ಅಲ್ಲ, ಓಡಿಸೋರ್ದು ಪ್ರಾಬ್ಲಮ್ ಅಲ್ಲ, ವೆಯ್ಟೇ ಪ್ರಾಬ್ಲಮ್ ಗಾಡಿದು. ಗಾಡಿನೂ ಚೆನ್ನಾಗಿದೆ, ಎಲ್ಲ ಇದೆ, ವೆಯ್ಟ್ ಏನು ಮಾಡೋಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅದು. It's not in our hand. ತಳ್ಬೋದು ಅಷ್ಟೇ, ಹಬ್ಬ ಹಬ್ಬ ಅಂದರೆ ಕಲ್ ಮೇಲೆಲ್ಲ ಸ್ಲಿಪ್ ಆಗೇ ಆಗುತ್ತೆ, ಸ್ಲೈಡ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಂದು ಲೈಟ್ ವೆಯ್ಟ್ ಇರೋದ್ರಿಂದ I can jump ಅಷ್ಟೇ, ಇನ್ನೇನು ಬರಲ್ಲ ಆಫ್ ರೋಡು. ಎಸ್ ಬಂದ್ವಿ.
ಎಸ್, ಬಾವುಟ ಇನ್ನೂ ಯಾರೂ ಹಾಕಿಲ್ಲ. Let me tie the ಬಾವುಟ. ನೋಡಿ, ಇದು ಪಾಂಡು ದೇವಸ್ಥಾನದ್ದು. ನಮ್ಮ ಬಸವಣ್ಣ ಇದ್ದಾರೆ. ಪ್ರತಿ ಸಲ ಥರ ಇಲ್ಲೇನೆ ಗಾಡಿ ಸ್ಟಾಪ್ ಮಾಡೋದು. ಟೈಮ್ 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 ಯಾರ್ ಏನಾಗಲಿ, 10 ನಿಮಿಷಕ್ಕೆ ಬಂದಿದೆ ಗುರು. 9 ನಿಮಿಷ 35 ಸೆಕೆಂಡ್ಗಳಲ್ಲಿ ಅಚಲ್ ಪಾರ್ಕಿಂಗಿಂದ ಮೇಲಕ್ಕೆ ಬಂದಿದ್ದೀನಿ. ಇಂದು ನಾಡಹಬ್ಬ, ಕನ್ನಡ ರಾಜ್ಯೋತ್ಸವ. ಬಾವುಟನ ಇಲ್ಲಿ ರಾಜರಾಜಿಸೋಣ. ಇಲ್ಲಿ ಕಡ್ಡಿ ಇದೆ, ಇಲ್ಲಿ ಯಾವ್ದಾರು ಒಂದು ಎತ್ತು ತಗೊಬೇಕು. ಹಾಂ, ಲಾಸ್ಟ್ ಸಂಡೇ ಕೂಡ ಬಂದಿದೆ.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು.
ಫ್ಲ್ಯಾಗ್ ವಾಶ್ ಮಾಡಿ ಇದಾಯಿತು.
ಕೋಟೆ ಅಚಲು ಬೆಟ್ಟ ಮುಗೀತು, ಕನ್ನಡ ರಾಜ್ಯೋತ್ಸವ ಮಾಡಿದಾಯಿತು. ಹಚ್ಚೋದು ಹತ್ತಿಸ್ಬಿಡೋದು, ಇಳಿಸೋದು ಇಳಿಸ್ಬೋದು. ನನ್ನ ಗಾಡಿ ಏನು ಅನ್ಸಲ್ಲ ಜಸ್ಟ್ ನಂದು, ಯಾಕಂದರೆ ಮೂವ್ಮೆಂಟ್ ಆಫ್ ಇನರ್ಷಿಯಾ ಬರೋಲ್ಲ ಜಾಸ್ತಿ ಅಂದರೆ, ಯಾಕಂದರೆ ವೆಯ್ಟ್ ಇರಲ್ವಲ್ಲ, ಗ್ರಾವಿಟಿ ಅಷ್ಟು ನಾರ್ಮಲಾಗೇ ಪುಲ್ ಮಾಡುತ್ತೆ. ಬಟ್ ವೆಯ್ಟ್ ಇರೋ ಗಾಡೀಲಿ ಇಂಜಿನ್ ಮಿಡಲಲ್ಲಿರೋದ್ರಿಂದ ಸ್ವಲ್ಪ ಮುಂದೆ ವೆಯ್ಟ್ ಇರುತ್ತಲ್ಲ, ಅದು ಹೆವಿ ಪುಲ್ ಮಾಡುತ್ತೆ. ಸೊ ನೋಡ್ಕೊಂಡು ಬರಲೇಬೇಕು. ಇಲ್ಲೇ ಹೋಗ್ಲೇಬೇಕಪ್ಪ, KTM ಸಿಗಾಕೊಂಬಿಟ್ಟಿತ್ತು. ಲಾಸ್ಟ್ ಟೈಮ್ ನಾನು ಆ ಕಡೆ ಇಳಿಸ್ದೆ, ಈ ಕಡೆ ಬರಲಿಲ್ಲ. Always use both brakes. ಇನ್ನೊಂದು ಕಾಲನ್ನು ಕೇಳಬೇಡಿ, ಇನ್ನೊಂದು ಕಾಲು ಕೆಳಗೆ ಇಟ್ಕೊಳ್ಳಿ. ಎರಡು ಕಾಲು ಹಿಡ್ದಿದ್ರು ನಡೆಯುತ್ತೆ ಕೆಳಗೆ, ಅದು ನಿಮ್ಮ ಮೇಲೆ ಡಿಪೆಂಡು. ಬಟ್ ಎರಡು ಬ್ರೇಕು ಯೂಸ್ ಮಾಡಿದಷ್ಟು ಆರಾಮಾಗಿ ಇಳಿಸ್ಬೋದು, ಹತ್ತಿಸ್ಬೋದು. ಓ ನಿಂಬೆಹಣ್ಣು ಅಥವಾ ನಾನೇನು ಟಕ ಟಕ ಅಂತ ನೋಡ್ತೀನಿ. ಓ ಓ ಓ ಇಲ್ಲೇ ನೋಡಿ, ನಾನು ದಬಾಕೊಂಡು ಅಂದರೆ ಗಾಡಿ ಸ್ಲೈಟಾಗಿ ಬಿದ್ದು ಇಲ್ಲೇ ಬಿದ್ದಿದ್ದು, ಹ್ಯಾಂಡ್ಲ್ ಬಾರೆಲ್ಲ ಇಲ್ಲೇ ಟಚ್ ಆಗುತ್ತೆ. ಕಾಲು ಇಲ್ಲಿ ಕೊಟ್ಬಿಟ್ಟು ಹಂಗಾಯ್ತದು. ಓ ಇಲ್ಲೆಲ್ಲ ಉಜ್ಜಾಡ್ಸೋರ. ಬುಲೆಟ್ ಎಲ್ಲ ಬರೋಲ್ಲ, ಕ್ಲಾಸಿಕ್ಕೆಲ್ಲ, ಯಾಕೆಂದರೆ ಹಿಂಗೆ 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 ಬಂದಾಗೆಲ್ಲ ಸೈಲೆನ್ಸರ್ ಟಚ್ ಆಗ್ಬಿಡುತ್ತೆ. So don't even try also. ಅಯ್ಯ್ ನಂದು ಹಿಂದಿಂಗೆ ಟಚ್ ಆಯ್ತದೆ ಇವಾಗ. ಏಯ್ ಮೈಕ್ರೋನ್ಸಲ್ಲಿ ಆಚೆ ಬರ್ತಾಯಿದ್ದೀನಿ ಗುರು ಎಲ್ಲ. ಆಹಾ, ನನ್ನ ಗಾಡಿ ಹೇಳಿ ಮಾಡಿಸ್ದಂಗೆ ಬಂದೈತೆ ಇದು ಹೈಟುಗೆ.
ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸಾರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು, ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟ, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ಇದು ಅಲೆ ಸಾಗಿಸುವ ಬಂಡಿ. ಅಷ್ಟೇ, ಇಲ್ಲಿಗೆ ಆಫ್ ರೋಡ್ ಮುಗೀತು. हाँ, जाता है, ज़्यादा टफ है ऑफ रोडिंग। हाँ, एक ही रोड है, पूरा टफ है। Thank you. 7:30ಗೆ ಇಲ್ಲಿದ್ದೆ, 8:30ಗಾಗಲೇ ವಾಪಸ್ಸೇ ಬಂದಿದ್ದೀನಿ, 8:20ಕ್ಕೆ. ಸರಿ, ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, tata. ಇಲ್ಲಿ ಬಂದರೆ ಫ್ರೆಂಡ್ಸ್ ಜೊತೆ ಬನ್ನಿ, ಇಲ್ಲ ಅಂದರೆ ಬರೋಕೋಬೇಡಿ. ಯಾಕೆ? ನಿಮ್ಮ ಮೇಲೆ ಧೈರ್ಯ ಅಲ್ಲ, ನಿಮ್ಮ ಗಾಡಿ ಮೇಲೂ ಧೈರ್ಯ ಅಲ್ಲ. ಕಲ್ಲು ಬಂಡೆ ಹಂಗಿದ್ದಾವೆ, ಸ್ಲಿಪ್ ಆಯ್ತದೆ, ಸಿಗಾಕಂತದೆ, ಎತ್ತಕ್ಕೆ ಇನ್ನೊಬ್ಬ ಬೇಕೇ ಬೇಕು. ನಂದು ಲೈಟ್ ವೇಟ್ ಆದ ಕಾರಣ ನಾವು ಹಂಗೆ ಎಳ್ಕೊಂಬರ್ತೀವಿ, ನಮ್ಮದೇನು ನಡೀತದೆ. ಬಂಡ ಧೈರ್ಯ ಮಾಡಿ ಒಬ್ಬನೇ ಬಂದೆ, 9.5 ನಿಮಿಷದಲ್ಲಿ ಹೋದೆ. ಸೊ ಸಿಗೋಣ, until take care, bye bye, tata from Achalu Betta.